ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ CID ಅಧಿಕಾರಿಗಳು ಇವತ್ತು ದಿಢೀರ್ ದಾಳಿಯನ್ನ ಮಾಡಿ ಮೂರು ಕಡೆ ಶಾಕ್ ಕೊಟ್ಟಿದ್ರು. ಮೂರು ಕಡೆಯೂ ಕೂಡ ದಾಳಿ ಮಾಡಿ ಈಗ ದಾಳಿ ಮುಕ್ತಾಯಗೊಂಡಿರುವ ಬಗ್ಗೆ ಅಪ್ಡೇಟ್ ಲಭ್ಯವಾಗಿದೆ. ಆರೋಪಿಗಳ ಮನೆ ಮೇಲೆ ದಾಳಿ ನಡೆಸಿದಂಥ CID ಅಧಿಕಾರಿಗಳು ಸಂದರ್ಭದಲ್ಲಿ ಹಲವು ದಾಖಲೆಗಳನ್ನ ವಶಕ್ಕೆ ಪಡೆದುಕೊಂಡಿದ್ರು. ನೆಲಮಂಗಲದ ಮೂರು ಕಡೆ ದಾಳಿ ನಡೆಸಿದಂಥ CID ತಂಡ ಆರು ಹಾಗೂ ಏಳನೇ ಆರೋಪಿಗಳಿಗೆ ಸಂಬಂಧಪಟ್ಟಂತೆ ದಾಳಿ ಆಗಿದ್ದು, ವಿಕಾಸ್, ವಿನಯ್ ಮನೆ ಹಾಗೂ ಕಚೇರಿಯ ಮೇಲೆ ದಾಳಿ ಮಾಡಿ ಕೆಲ ದಾಖಲೆಗಳನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ CID ಅಧಿಕಾರಿಗಳು. ಗುತ್ತಿಗೆದಾರ sachin ಆತ್ಮಹತ್ಯೆ ಕೇಸ್ಗೆ ಸಂಬಂಧಪಟ್ಟಂತೆ ಆರೋಪಿಗಳಿಗೆ ಸಂಬಂಧಪಟ್ಟಂತ ಮನೆ ಹಾಗೂ ಕಚೇರಿಗಳನ್ನ ತಲಾಶ್ ನಡೆಸ್ತಿದ್ದಾರೆ CID ಅಧಿಕಾರಿಗಳು. ಇವತ್ತು ಬೆಳಗ್ಗೆ ದಾಳಿಯನ್ನ ಮಾಡಿ ಈಗ ದಾಳಿ ಮುಕ್ತಾಯಗೊಂಡಿದೆ. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಕ್ರೈಮ್ ರಿಪೋರ್ಟರ್ ನಾಗರಾಜ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ರೆ. ನಾಗರಾಜ್, ಇವತ್ತಿನ ದಾಳಿ ಸಂದರ್ಭದಲ್ಲಿ ಏನೆಲ್ಲ ದಾಖಲೆಗಳು ಸಿಕ್ಕಿದೆ, ಇವತ್ತು ದಾಳಿ ಮಾಡೋದಕ್ಕೆ ಕಾರಣ ಏನು?
ನಾಗೇಂದ್ರ, ಏನು sachin panchal ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗಾಗಲೇ CIDಯಿಂದ ಬಂಧಿತರಾಗಿರ್ತಕ್ಕಂಥ ಐದು ಆರೋಪಿಗಳು ಮತ್ತೆ ಏನು ಡೆತ್ ನೋಟ್ನಲ್ಲಿ ಒಟ್ಟು ಎಂಟು ಜನರ ಹೆಸರುಗಳನ್ನ sachin panchal ಉಲ್ಲೇಖ ಮಾಡಿದ್ರು. ಆ ಎಂಟು ಜನರಿಗೆ ಸಂಬಂಧಿಸಿದಂತೆ CID ಅಧಿಕಾರಿಗಳು ದಾಳಿಯನ್ನ ಮಾಡಿರ್ತಕ್ಕಂಥದ್ದು. ಅದರಲ್ಲಿ ನೆಲಮಂಗಲದಲ್ಲಿ ಮೂರು ಕಡೆ ದಾಳಿಯನ್ನ ಮಾಡಿರ್ತಕ್ಕಂಥದ್ದು. ಆರು ಮತ್ತೆ ಏಳನೇ ಆರೋಪಿತರನ್ನಾಗಿ ಯಾರು sachin panchal ಒಂದು ಡೆತ್ ನೋಟ್ನಲ್ಲಿ ಉಲ್ಲೇಖ ಮಾಡಿದ್ರು, ವಿಕಾಸ್ ಮತ್ತೆ ವಿನಯ್ ಅನ್ನೋರ ಮನೆ ಮತ್ತೆ ಅವರ ಕಚೇರಿಗಳ ಮೇಲೆ ದಾಳಿಯನ್ನ ಮಾಡಿ ಬೆಳಗ್ಗೆ ಏಳುವರೆಗೆ ದಾಳಿ ಮಾಡಿದ್ದಂತ ಅಧಿಕಾರಿಗಳು ಸುಮಾರು ಮೂರು ಗಂಟೆವರೆಗೂ ದಾಳಿಯನ್ನ ನಡೆಸಿ ಆ ದಾಳಿಯನ್ನು ಈಗ ಅಂತ್ಯ ಮಾಡಿರ್ತಕ್ಕಂಥದ್ದು. ದಾಳಿ ವೇಳೆಯಲ್ಲಿ sachin panchal ಮತ್ತೆ ಈ ಒಂದು ಆರೋಪಿತರ ನಡುವೆ ಯಾವೆಲ್ಲ ವ್ಯವಹಾರಗಳಾಗಿದ್ವು ಮತ್ತೆ ಇವರು ಯಾವೆಲ್ಲ ಬಿಸ್ನೆಸ್ ಅನ್ನ ನಡೆಸ್ತಾ ಇದ್ರು ಮತ್ತೆ ಕಾಂಟ್ರಾಕ್ಟರ್ ಆಗಿದ್ದಂಥ sachin ಪಾಂಚಾಲ್ಗೂ ಇವ್ರಿಗೂ ಸಂಪರ್ಕ ಯಾವ ರೀತಿ ಆಗಿತ್ತು, ಇವರ ನಡುವೆ ಹಿಂದೆ ಯಾವ್ದಾದ್ರು ಬಿಸ್ನೆಸ್ ಆಗಿತ್ತಾ, ಈ ಎಲ್ಲದಕ್ಕೂ ಸಂಬಂಧಿಸಿದಂತೆ ಸಾಕಷ್ಟು ದಾಖಲೆಗಳನ್ನ CID ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡಿರ್ತಕ್ಕಂಥದ್ದು. ಸದ್ಯ ಏನು ನೆಲಮಂಗಲದ ಮೂರು ಕಡೆ ದಾಳಿಯಾಗಿತ್ತು, ಮೂರು ಕಡೆ ದಾಳಿ ಅಂತ್ಯ ಆಗಿದ್ದು ಸಾಕಷ್ಟು ದಾಖಲೆಗಳನ್ನ ಬ್ಯಾಗ್ಗಳಲ್ಲಿ ತುಂಬಿಸಿಕೊಂಡು CID ಅಧಿಕಾರಿಗಳು ತೆರಳಿರ್ತಕ್ಕಂಥದ್ದು. ನಾಗೇಂದ್ರ.
ಓಕೆ, ಇನ್ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ CID ಅಧಿಕಾರಿಗಳು ಇವತ್ತು ದಿಢೀರ್ ದಾಳಿಯನ್ನ ಮಾಡಿ ಮೂರು ಕಡೆ ಶಾಕ್ ಕೊಟ್ಟಿದ್ರು. ಮೂರು ಕಡೆಯೂ ಕೂಡ ದಾಳಿ ಮಾಡಿ ಈಗ ದಾಳಿ ಮುಕ್ತಾಯಗೊಂಡಿರುವ ಬಗ್ಗೆ ಅಪ್ಡೇಟ್ ಲಭ್ಯವಾಗಿದೆ. ಆರೋಪಿಗಳ ಮನೆ ಮೇಲೆ ದಾಳಿ ನಡೆಸಿದಂಥ CID ಅಧಿಕಾರಿಗಳು ಸಂದರ್ಭದಲ್ಲಿ ಹಲವು ದಾಖಲೆಗಳನ್ನ ವಶಕ್ಕೆ ಪಡೆದುಕೊಂಡಿದ್ರು. ನೆಲಮಂಗಲದ ಮೂರು ಕಡೆ ದಾಳಿ ನಡೆಸಿದಂಥ CID ತಂಡ ಆರು ಹಾಗೂ ಏಳನೇ ಆರೋಪಿಗಳಿಗೆ ಸಂಬಂಧಪಟ್ಟಂತೆ ದಾಳಿ ಆಗಿದ್ದು, ವಿಕಾಸ್, ವಿನಯ್ ಮನೆ ಹಾಗೂ ಕಚೇರಿಯ ಮೇಲೆ ದಾಳಿ ಮಾಡಿ ಕೆಲ ದಾಖಲೆಗಳನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ CID ಅಧಿಕಾರಿಗಳು. ಗುತ್ತಿಗೆದಾರ sachin ಆತ್ಮಹತ್ಯೆ ಕೇಸ್ಗೆ ಸಂಬಂಧಪಟ್ಟಂತೆ ಆರೋಪಿಗಳಿಗೆ ಸಂಬಂಧಪಟ್ಟಂತ ಮನೆ ಹಾಗೂ ಕಚೇರಿಗಳನ್ನ ತಲಾಶ್ ನಡೆಸ್ತಿದ್ದಾರೆ CID ಅಧಿಕಾರಿಗಳು. ಇವತ್ತು ಬೆಳಗ್ಗೆ ದಾಳಿಯನ್ನ ಮಾಡಿ ಈಗ ದಾಳಿ ಮುಕ್ತಾಯಗೊಂಡಿದೆ. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಕ್ರೈಮ್ ರಿಪೋರ್ಟರ್ ನಾಗರಾಜ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ರೆ. ನಾಗರಾಜ್, ಇವತ್ತಿನ ದಾಳಿ ಸಂದರ್ಭದಲ್ಲಿ ಏನೆಲ್ಲ ದಾಖಲೆಗಳು ಸಿಕ್ಕಿದೆ, ಇವತ್ತು ದಾಳಿ ಮಾಡೋದಕ್ಕೆ ಕಾರಣ ಏನು?
ನಾಗೇಂದ್ರ, ಏನು sachin panchal ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಸಿಐಡಿಯಿಂದ ಬಂಧಿತರಾಗಿರ್ತಕ್ಕಂಥ ಐದು ಆರೋಪಿಗಳು ಮತ್ತೆ ಏನು ಡೆತ್ ನೋಟ್ ನಲ್ಲಿ ಒಟ್ಟು ಎಂಟು ಜನರ ಹೆಸರುಗಳನ್ನ sachin panchal ಉಲ್ಲೇಖ ಮಾಡಿದ್ರು. ಆ ಎಂಟು ಜನರಿಗೆ ಸಂಬಂಧಿಸಿದಂತೆ CID ಅಧಿಕಾರಿಗಳು ದಾಳಿಯನ್ನ ಮಾಡಿರ್ತಕ್ಕಂಥದ್ದು. ಅದರಲ್ಲಿ ನೆಲಮಂಗಲದಲ್ಲಿ ಮೂರು ಕಡೆ ದಾಳಿಯನ್ನ ಮಾಡಿರ್ತಕ್ಕಂಥದ್ದು. ಆರು ಮತ್ತೆ ಏಳನೇ ಆರೋಪಿತರನ್ನಾಗಿ ಯಾರು sachin panchal ಒಂದು ಡೆತ್ ನೋಟ್ ನಲ್ಲಿ ಉಲ್ಲೇಖ ಮಾಡಿದ್ರು, ವಿಕಾಸ್ ಮತ್ತೆ ವಿನಯ್ ಅನ್ನೋರ ಮನೆ ಮತ್ತೆ ಅವರ ಕಚೇರಿಗಳ ಮೇಲೆ ದಾಳಿಯನ್ನ ಮಾಡಿ ಬೆಳಗ್ಗೆ ಏಳುವರೆಗೆ ದಾಳಿ ಮಾಡಿದ್ದಂತ ಅಧಿಕಾರಿಗಳು ಸುಮಾರು ಮೂರು ಗಂಟೆವರೆಗೂ ದಾಳಿಯನ್ನ ನಡೆಸಿ ಆ ದಾಳಿಯನ್ನು ಈಗ ಅಂತ್ಯ ಮಾಡಿರ್ತಕ್ಕಂಥದ್ದು. ದಾಳಿ ವೇಳೆಯಲ್ಲಿ sachin panchal ಮತ್ತೆ ಈ ಒಂದು ಆರೋಪಿತರ ನಡುವೆ ಯಾವೆಲ್ಲ ವ್ಯವಹಾರಗಳಾಗಿದ್ವು ಮತ್ತೆ ಇವರು ಯಾವೆಲ್ಲ ಬಿಸ್ನೆಸ್ ಅನ್ನ ನಡೆಸ್ತಾ ಇದ್ರು ಮತ್ತೆ ಕಾಂಟ್ರಾಕ್ಟರ್ ಆಗಿದ್ದಂಥ sachin ಪಾಂಚಾಲ್ಗೂ ಇವ್ರಿಗೂ ಸಂಪರ್ಕ ಯಾವ ರೀತಿ ಆಗಿತ್ತು, ಇವರ ನಡುವೆ ಹಿಂದೆ ಯಾವ್ದಾದ್ರು ಬಿಸ್ನೆಸ್ ಆಗಿತ್ತಾ, ಈ ಎಲ್ಲದಕ್ಕೂ ಸಂಬಂಧಿಸಿದಂತೆ ಸಾಕಷ್ಟು ದಾಖಲೆಗಳನ್ನ CID ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡಿರ್ತಕ್ಕಂಥದ್ದು. ಸದ್ಯ ಏನು ನೆಲಮಂಗಲದ ಮೂರು ಕಡೆ ದಾಳಿಯಾಗಿತ್ತು, ಮೂರು ಕಡೆ ದಾಳಿ ಅಂತ್ಯ ಆಗಿದ್ದು ಸಾಕಷ್ಟು ದಾಖಲೆಗಳನ್ನ ಬ್ಯಾಗ್ಗಳಲ್ಲಿ ತುಂಬಿಸಿಕೊಂಡು CID ಅಧಿಕಾರಿಗಳು ತೆರಳಿರ್ತಕ್ಕಂಥದ್ದು. ನಾಗೇಂದ್ರ.
ಓಕೆ, ಇನ್ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ CID ಅಧಿಕಾರಿಗಳು ಇವತ್ತು ದಿಢೀರ್ ದಾಳಿಯನ್ನ ಮಾಡಿ ಮೂರು ಕಡೆ ಶಾಕ್ ಕೊಟ್ಟಿದ್ರು. ಮೂರು ಕಡೆಯೂ ಕೂಡ ದಾಳಿ ಮಾಡಿ ಈಗ ದಾಳಿ ಮುಕ್ತಾಯಗೊಂಡಿರುವ ಬಗ್ಗೆ ಅಪ್ಡೇಟ್ ಲಭ್ಯವಾಗಿದೆ. ಆರೋಪಿಗಳ ಮನೆ ಮೇಲೆ ದಾಳಿ ನಡೆಸಿದಂತ CID ಅಧಿಕಾರಿಗಳು ಸಂದರ್ಭದಲ್ಲಿ ಹಲವು ದಾಖಲೆಗಳನ್ನ ವಶಕ್ಕೆ ಪಡೆದುಕೊಂಡಿದ್ರು. ನೆಲಮಂಗಲದ ಮೂರು ಕಡೆ ದಾಳಿ ನಡೆಸಿದಂತಹ CID ತಂಡ ಆರು ಹಾಗೂ ಏಳನೇ ಆರೋಪಿಗಳಿಗೆ ಸಂಬಂಧಪಟ್ಟಂತೆ ದಾಳಿ ಆಗಿದ್ದು, ವಿಕಾಸ್, ವಿನಯ್ ಮನೆ ಹಾಗೂ ಕಚೇರಿಯ ಮೇಲೆ ದಾಳಿ ಮಾಡಿ ಕೆಲ ದಾಖಲೆಗಳನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ CID ಅಧಿಕಾರಿಗಳು. ಗುತ್ತಿಗೆದಾರ sachin ಆತ್ಮಹತ್ಯೆ ಕೇಸ್ಗೆ ಸಂಬಂಧಪಟ್ಟಂತೆ ಆರೋಪಿಗಳಿಗೆ ಸಂಬಂಧಪಟ್ಟಂತ ಮನೆ ಹಾಗೂ ಕಚೇರಿಗಳನ್ನ ತಲಾಶ್ ನಡೆಸ್ತಿದ್ದಾರೆ CID ಅಧಿಕಾರಿಗಳು. ಇವತ್ತು ಬೆಳಗ್ಗೆ ದಾಳಿಯನ್ನ ಮಾಡಿ ಈಗ ದಾಳಿ ಮುಕ್ತಾಯಗೊಂಡಿದೆ. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಕ್ರೈಮ್ ರಿಪೋರ್ಟರ್ ನಾಗರಾಜ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ರೆ. ನಾಗರಾಜ್, ಇವತ್ತಿನ ದಾಳಿ ಸಂದರ್ಭದಲ್ಲಿ ಏನೆಲ್ಲ ದಾಖಲೆಗಳು ಸಿಕ್ಕಿದೆ, ಇವತ್ತು ದಾಳಿ ಮಾಡೋದಕ್ಕೆ ಕಾರಣ ಏನು?
ನಾಗೇಂದ್ರ, ಏನು sachin panchal ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಸಿಐಡಿಯಿಂದ ಬಂಧಿತರಾಗಿರ್ತಕ್ಕಂಥ ಐದು ಆರೋಪಿಗಳು ಮತ್ತೆ ಏನು ಡೆತ್ ನೋಟ್ ನಲ್ಲಿ ಒಟ್ಟು ಎಂಟು ಜನರ ಹೆಸರುಗಳನ್ನ sachin panchal ಉಲ್ಲೇಖ ಮಾಡಿದ್ರು. ಆ ಎಂಟು ಜನರಿಗೆ ಸಂಬಂಧಿಸಿದಂತೆ CID ಅಧಿಕಾರಿಗಳು ದಾಳಿಯನ್ನ ಮಾಡಿರ್ತಕ್ಕಂಥದ್ದು. ಅದರಲ್ಲಿ ನೆಲಮಂಗಲದಲ್ಲಿ ಮೂರು ಕಡೆ ದಾಳಿಯನ್ನ ಮಾಡಿರ್ತಕ್ಕಂಥದ್ದು. ಆರು ಮತ್ತೆ ಏಳನೇ ಆರೋಪಿತರನ್ನಾಗಿ ಯಾರು sachin panchal ಒಂದು ಡೆತ್ ನೋಟ್ ನಲ್ಲಿ ಉಲ್ಲೇಖ ಮಾಡಿದ್ರು, ವಿಕಾಸ್ ಮತ್ತೆ ವಿನಯ್ ಅನ್ನೋರ ಮನೆ ಮತ್ತೆ ಅವರ ಕಚೇರಿಗಳ ಮೇಲೆ ದಾಳಿಯನ್ನ ಮಾಡಿ ಬೆಳಗ್ಗೆ ಏಳುವರೆಗೆ ದಾಳಿ ಮಾಡಿದ್ದಂತ ಅಧಿಕಾರಿಗಳು ಸುಮಾರು ಮೂರು ಗಂಟೆವರೆಗೂ ದಾಳಿಯನ್ನ ನಡೆಸಿ ಆ ದಾಳಿಯನ್ನು ಈಗ ಅಂತ್ಯ ಮಾಡಿರ್ತಕ್ಕಂಥದ್ದು. ದಾಳಿ ವೇಳೆಯಲ್ಲಿ sachin panchal ಮತ್ತೆ ಈ ಒಂದು ಆರೋಪಿತರ ನಡುವೆ ಯಾವೆಲ್ಲ ವ್ಯವಹಾರಗಳಾಗಿದ್ವು ಮತ್ತೆ ಇವರು ಯಾವೆಲ್ಲ ಬಿಸ್ನೆಸ್ ಅನ್ನ ನಡೆಸ್ತಾ ಇದ್ರು ಮತ್ತೆ ಕಾಂಟ್ರಾಕ್ಟರ್ ಆಗಿದ್ದಂಥ sachin ಪಾಂಚಾಲ್ಗೂ ಇವ್ರಿಗೂ ಸಂಪರ್ಕ ಯಾವ ರೀತಿ ಆಗಿತ್ತು, ಇವರ ನಡುವೆ ಹಿಂದೆ ಯಾವ್ದಾದ್ರು ಬಿಸ್ನೆಸ್ ಆಗಿತ್ತಾ, ಈ ಎಲ್ಲದಕ್ಕೂ ಸಂಬಂಧಿಸಿದಂತೆ ಸಾಕಷ್ಟು ದಾಖಲೆಗಳನ್ನ CID ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡಿರ್ತಕ್ಕಂಥದ್ದು. ಸದ್ಯ ಏನು ನೆಲಮಂಗಲದ ಮೂರು ಕಡೆ ದಾಳಿಯಾಗಿತ್ತು, ಮೂರು ಕಡೆ ದಾಳಿ ಅಂತ್ಯ ಆಗಿದ್ದು ಸಾಕಷ್ಟು ದಾಖಲೆಗಳನ್ನ ಬ್ಯಾಗ್ಗಳಲ್ಲಿ ತುಂಬಿಸಿಕೊಂಡು CID ಅಧಿಕಾರಿಗಳು ತೆರಳಿರ್ತಕ್ಕಂಥದ್ದು. ನಾಗೇಂದ್ರ.
ಓಕೆ, ಇನ್ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ CID ಅಧಿಕಾರಿಗಳು ಇವತ್ತು ದಿಢೀರ್ ದಾಳಿಯನ್ನ ಮಾಡಿ ಮೂರು ಕಡೆ ಶಾಕ್ ಕೊಟ್ಟಿದ್ರು. ಮೂರು ಕಡೆಯೂ ಕೂಡ ದಾಳಿ ಮಾಡಿ ಈಗ ದಾಳಿ ಮುಕ್ತಾಯಗೊಂಡಿರುವ ಬಗ್ಗೆ ಅಪ್ಡೇಟ್ ಲಭ್ಯವಾಗಿದೆ. ಆರೋಪಿಗಳ ಮನೆ ಮೇಲೆ ದಾಳಿ ನಡೆಸಿದಂತ CID ಅಧಿಕಾರಿಗಳು ಸಂದರ್ಭದಲ್ಲಿ ಹಲವು ದಾಖಲೆಗಳನ್ನ ವಶಕ್ಕೆ ಪಡೆದುಕೊಂಡಿದ್ರು. ನೆಲಮಂಗಲದ ಮೂರು ಕಡೆ ದಾಳಿ ನಡೆಸಿದಂತಹ CID ತಂಡ ಆರು ಹಾಗೂ ಏಳನೇ ಆರೋಪಿಗಳಿಗೆ ಸಂಬಂಧಪಟ್ಟಂತೆ ದಾಳಿ ಆಗಿದ್ದು, ವಿಕಾಸ್, ವಿನಯ್ ಮನೆ ಹಾಗೂ ಕಚೇರಿಯ ಮೇಲೆ ದಾಳಿ ಮಾಡಿ ಕೆಲ ದಾಖಲೆಗಳನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ CID ಅಧಿಕಾರಿಗಳು. ಗುತ್ತಿಗೆದಾರ sachin ಆತ್ಮಹತ್ಯೆ ಕೇಸ್ಗೆ ಸಂಬಂಧಪಟ್ಟಂತೆ ಆರೋಪಿಗಳಿಗೆ ಸಂಬಂಧಪಟ್ಟಂತ ಮನೆ ಹಾಗೂ ಕಚೇರಿಗಳನ್ನ ತಲಾಶ್ ನಡೆಸ್ತಿದ್ದಾರೆ CID ಅಧಿಕಾರಿಗಳು. ಇವತ್ತು ಬೆಳಗ್ಗೆ ದಾಳಿಯನ್ನ ಮಾಡಿ ಈಗ ದಾಳಿ ಮುಕ್ತಾಯಗೊಂಡಿದೆ. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಕ್ರೈಮ್ ರಿಪೋರ್ಟರ್ ನಾಗರಾಜ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ರೆ. ನಾಗರಾಜ್, ಇವತ್ತಿನ ದಾಳಿ ಸಂದರ್ಭದಲ್ಲಿ ಏನೆಲ್ಲ ದಾಖಲೆಗಳು ಸಿಕ್ಕಿದೆ, ಇವತ್ತು ದಾಳಿ ಮಾಡೋದಕ್ಕೆ ಕಾರಣ ಏನು?
ನಾಗೇಂದ್ರ, ಏನು sachin panchal ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಸಿಐಡಿಯಿಂದ ಬಂಧಿತರಾಗಿರ್ತಕ್ಕಂಥ ಐದು ಆರೋಪಿಗಳು ಮತ್ತೆ ಏನು ಡೆತ್ ನೋಟ್ ನಲ್ಲಿ ಒಟ್ಟು ಎಂಟು ಜನರ ಹೆಸರುಗಳನ್ನ sachin panchal ಉಲ್ಲೇಖ ಮಾಡಿದ್ರು. ಆ ಎಂಟು ಜನರಿಗೆ ಸಂಬಂಧಿಸಿದಂತೆ CID ಅಧಿಕಾರಿಗಳು ದಾಳಿಯನ್ನ ಮಾಡಿರ್ತಕ್ಕಂಥದ್ದು. ಅದರಲ್ಲಿ ಆ ನೆಲಮಂಗಲದಲ್ಲಿ ಮೂರು ಕಡೆ ದಾಳಿಯನ್ನ ಮಾಡಿರ್ತಕ್ಕಂಥದ್ದು. ಆರು ಮತ್ತೆ ಏಳನೇ ಆರೋಪಿತರನ್ನಾಗಿ ಯಾರು sachin panchal ಒಂದು ಡೆತ್ ನೋಟ್ ನಲ್ಲಿ ಉಲ್ಲೇಖ ಮಾಡಿದ್ರು, ವಿಕಾಸ್ ಮತ್ತೆ ವಿನಯ್ ಅನ್ನೋರ ಮನೆ ಮತ್ತೆ ಅವರ ಕಚೇರಿಗಳ ಮೇಲೆ ದಾಳಿಯನ್ನ ಮಾಡಿ ಬೆಳಗ್ಗೆ ಏಳುವರೆಗೆ ದಾಳಿ ಮಾಡಿದ್ದಂತ ಅಧಿಕಾರಿಗಳು ಸುಮಾರು ಮೂರು ಗಂಟೆವರೆಗೂ ದಾಳಿಯನ್ನ ನಡೆಸಿ ಆ ದಾಳಿಯನ್ನು ಈಗ ಅಂತ್ಯ ಮಾಡಿರ್ತಕ್ಕಂಥದ್ದು. ದಾಳಿ ವೇಳೆಯಲ್ಲಿ sachin panchal ಮತ್ತೆ ಈ ಒಂದು ಆರೋಪಿತರ ನಡುವೆ ಯಾವೆಲ್ಲ ವ್ಯವಹಾರಗಳಾಗಿದ್ವು ಮತ್ತೆ ಇವರು ಯಾವೆಲ್ಲ ಬಿಸ್ನೆಸ್ ಅನ್ನ ನಡೆಸ್ತಾ ಇದ್ರು ಮತ್ತೆ ಕಾಂಟ್ರಾಕ್ಟರ್ ಆಗಿದ್ದಂಥ sachin ಪಾಂಚಾಲ್ಗೂ ಇವ್ರಿಗೂ ಸಂಪರ್ಕ ಯಾವ ರೀತಿ ಆಗಿತ್ತು, ಇವರ ನಡುವೆ ಹಿಂದೆ ಯಾವ್ದಾದ್ರು ಬಿಸ್ನೆಸ್ ಆಗಿತ್ತಾ, ಈ ಎಲ್ಲದಕ್ಕೂ ಸಂಬಂಧಿಸಿದಂತೆ ಸಾಕಷ್ಟು ದಾಖಲೆಗಳನ್ನ CID ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡಿರ್ತಕ್ಕಂಥದ್ದು. ಸದ್ಯ ಏನು ನೆಲಮಂಗಲದ ಮೂರು ಕಡೆ ದಾಳಿಯಾಗಿತ್ತು, ಮೂರು ಕಡೆ ದಾಳಿ ಅಂತ್ಯ ಆಗಿದ್ದು ಸಾಕಷ್ಟು ದಾಖಲೆಗಳನ್ನ ಬ್ಯಾಗ್ಗಳಲ್ಲಿ ತುಂಬಿಸಿಕೊಂಡು CID ಅಧಿಕಾರಿಗಳು ತೆರಳಿರ್ತಕ್ಕಂಥದ್ದು. ನಾಗೇಂದ್ರ.
ಓಕೆ.